ಹೇಗೆ ಬೇಕು ಹಾಗೆ. ಏಯ್, ದೂರ ನಿಲ್ಲು. ಸಲುಗೆ ಕೊಟ್ಟ ಮೇಲೆ ಮಾತ್ರ ಹತ್ತಿರ ಬರಬೇಕು. ನಾನು ಕರೆದಿದ್ದೇನ ನಿಮ್ಮನ್ನು?
ಹೌದೇ?
ಇಲ್ಲ.
ನೀನು ಕರೆದದ್ದಲ್ಲ ಮಾವ.
ದೂರ ನಿಲ್ಲು. ಅಲ್ಲಿಗೆ ಮಾತ್ರ ಕರೆದದ್ದು, ಅಲ್ಲೇ ನಿಲ್ಲಬೇಕು.
ಅಲ್ಲಿಗೆ
ಏನಿದ್ದರೂ ಇಲ್ಲಿ ರಾಜ ವ್ಯವಹಾರ ಮತ್ತು ರಾಜ್ಯ. ಯಾ, ನೀವು ಬಂದದ್ದು ಹೌದು.
ಮಾವ.
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು.
ಈಗ ಪ್ರಶ್ನೆಗೆ ಕರೆದದ್ದ?
ಹೌದು.
ನಮ್ಮದು ಪರೀಕ್ಷೆ.
ಏ, ಪರೀಕ್ಷೆ ಅಲ್ಲ, ಪ್ರಶ್ನೆ ನನ್ನದು, ಉತ್ತರ ನಿಮ್ಮದು.
ಮತ್ತೆ?
ಇಷ್ಟಿಷ್ಟುದ್ದ ಮಾತಾಡ್ಲಿಕ್ಕಿಲ್ಲ, ಇಷ್ಟೇ.
ಮಾವ,
ಕಾಲಮಿತಿ ಅಂತ ಹೇಳುವುದೊಂದು ಜ್ಞಾನ ಬೇಕು ನಿಮಗೆ.
ಓ ಮಾವ, ಉತ್ತರ ಸರಿಯಾದ್ರೆ ಬಹುಮಾನ ಉಂಟಾ?
ಏನು? ಬಹುಮಾನ ಮತ್ತೆ ಕೊಡುವ ತಂದಿಟ್ಟಿದ್ದಾರೆ ಅಲ್ವಾ? ಏ, ನಾನು ಕಳಿಸಿದ್ದು ಯಾರನ್ನು?
ಯಾರನ್ನು?
ಶಕಟಾಸುರ ಅವರ ಕುಳಿತಲ್ಲಿಗೆ ಬಂದಿದ್ದಾರೆ.
ಹೌದು
ಅವರನ್ನು ಏನು ಮಾಡಿದ್ದಿ?
ಮಾವ, ಶಕಟನನ್ನು ಕಳಿಸಿದ್ದು ನೀನ ಮಾವ?
ಓ ಹೌದು. ಆ
ಅದು ಬಂಡಿ.
ಬಂಡಿ.
ಹೌದು, ಆ ಬಂಡಿಯನ್ನು ನೋಡುವಾಗ ಒಮ್ಮೆ ಆಟ ಆಡುವ ಅಂತ ಮನಸ್ಸಾಯಿತು.
ಆ ಆ ಓಹೋ,
ಏರಿ ಒಮ್ಮೆ ಕುಳಿತದ್ದು ಮಾವ, ಅಲ್ಲಿಗೆ ಹೊಡೆದು ಹೋಯಿತು.
ಅಂದ್ರೆ ಅವನು ಸತ್ತು ಹೋದ, ಅವನನ್ನು ಕೊಂದಿದ್ದಿ.
ಹೌದು.
ಬಿಡು, ಮತ್ತೊಬ್ಬ ಇದ್ದಾನೆ, ಧೇನುಕಾಸುರ.
ಯಾರು? ಓ
ಗಾವೋ ವಿಶ್ವಸ್ಯ ಮಾತರಂ. ನೀನು ಗೋವುಗಳನ್ನು ಮೇಯಿಸುವವಲ್ವಾ?
ಹೌದು ಮಾವ, ಹೌದು ಮಾವ.
ಹಾಗಿದ್ರೆ ಗೋವುಗಳಿಗೆ ಎಷ್ಟು ಎಷ್ಟು ಪ್ರಾಧಾನ್ಯತೆ ಕೊಡಬೇಕು ಅಂತ ನಿನಗೆ ಗೊತ್ತಿರುವಂತೆ ಅಲ್ವೇ?
ಕಾನುಂಟು.
ಗೋವಿನ ಮುಖದಲ್ಲಿ ಬ್ರಹ್ಮನಿಗೆ, ಕಣ್ಣಿನಲ್ಲಿ ವಿಷ್ಣುವಿಗೆ, ಪಂಚದಲ್ಲಿ ರುದ್ರನಿಗೆ ಬಿಡುವುದಿಲ್ಲ.
ಇಷ್ಟೆಲ್ಲ ಗೊತ್ತುಂಟಲ್ಲ ಮಾವ.
ಮತ್ತೆ ಎಲ್ಲ ಹೇಳಬೇಕಾ?
ಬೇಡ ಬೇಡ,
33 ಕೋಟಿ ದೇವತೆಗಳು ಹಸುವಿನಲ್ಲಿ ಇದ್ದ ಕಾರಣ ಗಾವೋ ವಿಶ್ವಸ್ಯ ಮಾತರಾಹ.
ಅದು ನೀನು ಹೇಳುವುದಲ್ಲ ಮಾವ.
ಅಷ್ಟು ಗೊತ್ತಿದ್ದವಾಗ ಯಾಕೆ ಗೋವನ್ನು ಕೊಂದದ್ದು?
ಮಾವ, ದನಗಳೊಂದಿಗೆ ಸೇರಿಕೊಂಡಿತ್ತು.
ಆ ಆ
ಇದ್ದ ಬದ್ದ ಕರುಗಳನ್ನೆಲ್ಲ ಹಾಯುವುದಕ್ಕೆ ಮುಂದಾಯಿತು.
ಆ
ಗೋಪಾಲಕರನ್ನೆಲ್ಲ ಹಾಯುತ್ತಾ ತಿವಿಯುತ್ತಾ ಕೊಲ್ಲುವುದಕ್ಕೆ ಮುಂದಾಯಿತು.
ಆ
ಆ ಕಾಲಕ್ಕೆ ಕೋಡಿನಲ್ಲಿ ಹಿಡಿದೆ, ಗರಗರನೆ ತಿರುಗಿಸಿದೆ, ನೆಲ ಕಪ್ಪಳಿಸಿದೆ ಮಾವ, ಸತ್ತೇ ಹೋಯಿತು.
ಆ ಆ ಹೌದಾ? ಬಾಕಿಯವರನ್ನು ಹಾಗೆ ಕೊಂದಿ.
ಮಾವ, ಮತ್ತೊಂದು ಬಂದಿತ್ತು, ಸುರುಳಿ ಸುರುಳಿ.
ಆ ಯಾವುದು? ಸುರುಳಿ ಅಂದ್ರೆ ಗಾಡಿಯ? ನನ್ನಲ್ಲಿ ತುಂಬಾ ಇದ್ದಾರೆ.
ಮಾವ, ನಿನಗೆ ವಾತ
ಶಕಟ ಧೇನುಕವಷ್ಟೇ ಅಲ್ಲ. ಏಯ್, ವಾತಾಪಿ ಅಂತ ಹೇಳಿದ್ದು ವಾತ ನಿನ್ನ ಅಜ್ಜನಿಗೆ.
ಹಾಗಲ್ಲ ಮಾವ, ನಿನಗೆ ವಾತನ ಕಥೆಯಲ್ಲಿ ಹೇಳ್ತೇನೆ ಕೇಳು ಮಾವ.
ವಾತಾಪಿಯನ್ನು ಯಾಕೆ ಕೊಂದದ್ದು? ಆ ಏನು?
ಅವನು ಸುರುಳಿಯಲ್ಲಿ ಬಂದನ.
ಆ ಆ ಆ
ಸುರುಳಿಯನ್ನು ಬಂದಂತಹ ಕಾಲಕ್ಕೆ ಮಧ್ಯೆ ಸೇರಿದ್ದು ನಾನು. ಆ ಸುರುಳಿಯೊಂದಿಗೆ ಆಟ ಆಡುವಂತ ಮುಂದುವರಿದೆ.
ಆ
ಅಲ್ಲಿಗೆ ಬಿದ್ದು ಸತ್ತೇ ಹೋದ.
ಏಯ್, ಬಕನನ್ನು ಯಾಕೆ ಕೊಂದ?
ಪಕ್ಷಿ, ಅದು ಪಕ್ಷಿ
ಆ ನೀನೆ ನೀನೆ
ಕೊಂದದ್ದೊಂದು ನಾನು
ಒಂದದ್ದು ಎಷ್ಟು ಚಂದ ಪ್ರಸಂಗ ಮಾವ.
ಕೊಂದದ್ದನ್ನು ನೀನು ಕೂಗುದ, ಶ್ರದ್ಧಾಂಜಲಿ ಮಾಡುದ?
ಆ ಪ್ರಸಂಗದ ಒಂದು ಬಗ್ಗೆ ನಾವು.
ನಿನ್ನ ಜನ್ಮಕ್ಕೆ ನೀವು ಸರಿ ಹೇಳು, ಯಾಕೆ ಕೊಂದದ್ದು?
ಮಾವ, ಬಕಪಕ್ಷಿಯೋ ಬಕಪಕ್ಷಿಯೋ ಹಾಗೆ.
ಆ ಆ ಬಕ ಬಕ ಹೇಳು ಬೇಗ.
ಹಾ, ಯಾಕೆ ಬಕಪಕ್ಷಿ ಕರುಗಳನ್ನೆಲ್ಲ ಕುಕ್ಕುವುದಕ್ಕೆ ಮುಂದಾಯಿತು.
ಯಾಕೆ ಯಾಕೆ ಕೊಂದದ್ದು? ಆ ಆ
ಅಲ್ಲೇ ಕೊಕ್ಕಿನಲ್ಲಿ ಹಿಡಿದು ನನ್ನ ಕಪ್ಪಳಿಸಿ.
ಮತ್ತೊಂದು ವಿಷಯ ಹೇಳು.
ಏನು?
ನಿಮ್ಮಲ್ಲಿ ಹಾಲು ಮಾಡ್ತಾ ಇದ್ರಲ್ಲ, ದದಿ ಅಲ್ವಾ, ಎಲ್ಲ ಬೆಣ್ಣೆ ತುಪ್ಪ ಎಲ್ಲವನ್ನು ಹಾಲು ಎಲ್ಲ ಮಾರ್ತಾ ಇದ್ರು.
ಹಾ ಹಾ ಹೌದು. ಹಾ,
ಅದು ಇಲ್ಲಿಗೆ ಮಗಧಕ್ಕೆ ಬರುವಾಗ ತೆರಿಗೆಯನ್ನು ಯಾಕೆ ಏರಿಸಿದ್ರು?
ಅದು ನಮ್ಮದು ಮಾವ, ನಮಗೆ ಸ್ವಲ್ಪ ಲಾಭ ಆಗಲಿ ಅಂತ ನಾವು ನೋಡುದು.
ಅಲ್ಲ, ರಾಜಕೀಯ ಅಂದ್ರೆ ಎಲ್ಲ ಶುರು ಮಾಡುದು ನೀನೆ.
ಹಾ
ರಾಜಕೀಯದ ಮೂಲ ಕಾರಣ ಕುತಂತ್ರಿ ನೀನೆ.
ಹಾ
ಏ ಸರಿಯಾಗಿ ಕೇಳು, ಇಲ್ಲಿಗೆ ತೆರಿಗೆ ಹಾಕ್ಲಿಕ್ಕಿಲ್ಲ. ಅದು ನನಗೆ ಗೊತ್ತುಂಟು, ನಿಲ್ಲು, ಹಾಲೆಲ್ಲ ಮುಗಿಲಿ. ಯಾಕೆ ತೆರಿಗೆ ಹೆಚ್ಚು ಮಾಡಿದ್ದು ಅಂತ ಕೇಳಿ ನನಗೆ ಉತ್ತರ ಕೊಡು.
ಕಾರಣ ಉಂಟು ಮಾವ, ನಮ್ಮಲ್ಲಿ ಸ್ವಲ್ಪ ಆದಾಯ ಬರಲಿ ಅಂತ ನಾವು ಯೋಚಿಸುದು ಅಷ್ಟೇ.
ಯಾಕೆ? ಹಾ ಆಗಲಿ, ನಾನೇನು ಋಣ ಇಟ್ಟುಕೊಂಡಿಲ್ಲ ಮಕ್ಕಳೇ.
ಹಾ ಹಾ,
ಇಲ್ಲಿಂದಲೂ ಹಾಲು ಕಳಿಸಿದ್ದೇನೆ ನಾನು.
ಹೌದಾ?
ಪೂತನಿ ಎನ್ನುವವಳು ಬಂದಿದ್ದು, ನನ್ನ ತಂಗಿಗೆ ಸಮಾನತೆ ಇದ್ದವಳು.
ಓ, ಹಾ
ಅವಳಲ್ಲಿ ಬೇಕಾದಷ್ಟು ಹಾಲಿತ್ತು, ನಮಗೆ ತೆರಿಗೆಯೇ ಕಟ್ಟಲಿಕ್ಕಿರ್ಲಿಲ್ಲ.
ಹಾ ಹಾ, ಮಾವ, ಪೂತನಿಯ ವಿಚಾರವೇ ಜಗದ.
ಅವಳನ್ನು ಯಾಕೆ? ಆ ಆ ಯಾಕೆ?
ಜಗದ ಜನರ
ಹೌದು ಮಾವ,
ಅರ್ಭಕರುಗಳಿ ಅಗಡು ಮೊಲೆಯನು ಮಾವ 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 ಮಾವ.
ಹೌದು.
ಜಗದ ಜನರ ಬಗರುಗಳಿಗೆ ಅಗಡು ಮೊಲೆಯನು, ಅಗಡು ಮೊಲೆಯನು, ಮೊಲೆಯನು. ವಿಗಡ ವಿಷವ, ವಿಕಟ ವಿಷವ ಇದ್ದರಿಂದ ಕೊತ್ತಿ ಕೊಂದೆನು, ಕೊತ್ತಿ ಕೊಂದೆನು, ಮಗುಚಿ ಕೊಂದೆನು. ಜಗದ ಜನರ ಬಗರುಗಳಿಗೆ ಅಗಡು ಮೊಲೆಯನು ವಿಕಟ ವಿಕಟ ವಿಷವ ಇದ್ದರಿಂದ ಮಗುಚಿ ಕೊಂದೆನು, ಕೊಂದೆನು, ಮಗುಚಿ ಕೊಂದೆನು. ಮಾವ, ನನ್ನ ಮಾವ, ಕೊಂದೆನು.